ಬಹುಕಾಲದ ಹಿಂದೆ ದಕ್ಷಿಣ ಭಾರತದ ಹಸಿರು ಹೊಳೆಗಳ ನಡುವೆ ಕಂಚಿನ ಕೋಟೆ ಎಂಬ ಅಪಾರ ಬಲಿಷ್ಠ ಕೋಟೆಯಿತ್ತು. ಈ ಕೋಟೆಯ ಸ್ವಾಮಿಯಾದ ಸಮ್ರಾಟ್ ವಿಜಯಧರನು ತನ್ನ ಶೌರ್ಯ, ಧೈರ್ಯ ಹಾಗೂ ನ್ಯಾಯದ ಪರಿಪಾಲನೆಗಾಗಿ ಖ್ಯಾತನಾಮನಾಗಿದ್ದ. ಅವನ ಕಾಲದಲ್ಲಿ ಜನರು ಶಾಂತಿ, ಸಮೃದ್ಧಿ ಮತ್ತು ಭಯವಿಲ್ಲದ ಜೀವನ ನಡೆಸುತ್ತಿದ್ದರು.
ವಿಜಯಧರನು ಕೇವಲ ಯುದ್ಧದಲ್ಲಿ ಬಲಿಷ್ಠನಲ್ಲ, ಜ್ಞಾನ, ಕಾವ್ಯ, ಸಂಗೀತ, ಶಾಸ್ತ್ರಗಳಲ್ಲಿ ಪರಿಣತನು. ಅವನು ತಾಳಿದ ಪ್ರತಿಯೊಂದು ನಿರ್ಧಾರವೂ ರಾಜ್ಯದ ಹಿತವನ್ನು ಗಮನದಲ್ಲಿಟ್ಟದ್ದೇ ಆಗಿತ್ತು. ಅವನ ರಾಜಧಾನಿಯಲ್ಲಿ ಮಾರುಕಟ್ಟೆಗಳು ಚಿನ್ನದಂತೆ ಹೊಳೆಯುತ್ತಿವೆ. ರೈತರ ಹೊಲಗಳಲ್ಲಿ ಧಾನ್ಯ ಕಂಗೊಳಿಸುತ್ತಿತ್ತು.
ಆದರೆ ಕೋಟೆಯ ನೆರೆದೇಶದ ಸಿಂಧುಮತ ಸಾಮ್ರಾಜ್ಯದ ರಾಜ ನರಸಿಂಹನು ವಿಜಯಧರನ ಬಲಕ್ಕೆ ಅಸೂಯೆಪಟ್ಟು ಕಂಚಿನ ಕೋಟೆಯನ್ನು ಜಯಿಸುವುದೇ ತನ್ನ ಗುರಿಯೆಂದು ನಿರ್ಧರಿಸಿದ. ಸಾವಿರಾರು ಸೈನಿಕರು, ಆನೆ ಕುದುರೆಗಳ ಪಡೆ, ಬಲಿಷ್ಠ ಶಸ್ತ್ರಾಸ್ತ್ರಗಳೊಂದಿಗೆ ದಾಳಿ ನಡೆಸಿದನು. ಆ ಯುದ್ಧವು ದಿನಗಳ ಕಾಲ ನಡೆಯಿತು. ಆದರೆ ಕಂಚಿನ ಕೋಟೆಯ ಬಾಗಿಲುಗಳನ್ನು ಯಾರಿಗೂ ಒಡೆಯಲು ಸಾಧ್ಯವಾಗಲಿಲ್ಲ. ವಿಜಯಧರನು ತನ್ನ ಸೇನೆಯೊಂದಿಗೆ ಕೋಟೆಯನ್ನು ಕಾಯುವಷ್ಟೇ ಅಲ್ಲ, ಯುದ್ಧದ ಮಧ್ಯೆಯೇ ಶತ್ರುಗಳಿಗೂ ನೀರಿನ ದಾರಿ ಮುಚ್ಚದಂತೆ ಆದೇಶಿಸಿದನು. ಯುದ್ಧವಲ್ಲ, ಅನ್ಯಾಯವು ನಮ್ಮ ಶತ್ರು ಎಂಬ ನಂಬಿಕೆಯು ಅವನ ನ. ಆ ಯುದ್ಧವು ದಿನಗಳ ಕಾಲ ನಡೆಯಿತು. ಆದರೆ ಕಂಚಿನ ಕೋಟೆಯ ಅಂತಿಮವಾಗಿ ನರಸಿಂಹನು ಸೋಲನ ಕಾಲ ಕಳೆದಂತೆ ವಿಜಯಧರನ ಹೆಸರು ಕೇವಲ ರಾಜನಷ್ಟೇ ಅಲ್ಲ, ಧರ್ಮಸಂರಕ್ಷಕ, ಜನಪೋಷಕ, ನಿತ್ಯವಿಜಯಿ ಎಂದು ಪೀಳಿಗೆಗಳವರೆಗೆ ಜಗತ್ತಿನಲ್ಲಿ ಉಳಿಯಿತು.